ಎಲ್ಲರಿಗೂ ನಮಸ್ಕಾರ. ದನಿ ಬಿಚ್ಚಿ ಹಾಡೋಣ ಭಾರತೀಯ ಜನಪದ ಸಂಚಿಕೆಗೆ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಈ ಸಂಚಿಕೆಯಲ್ಲಿ ಕನ್ನಡದ ಬಹಳ ಜನಪ್ರಿಯವಾದಂತಹ ಒಂದು ಜನಪದ ಹಾಡನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಕಿನ್ನೂರಿ ನುಡಿಸೋಣ ಅಂತಕ್ಕಂಥ ಹಾಡು ಕರ್ನಾಟಕದಾದ್ಯಂತ ಮನೆ ಮಾತಾಗಿದ್ದ ಈ ಹಾಡನ್ನು ನಾನೀಗ ಮತ್ತೊಮ್ಮೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕಿನ್ನೂರಿ ನುಡಿಸೋಣ ಆ ದನಿ ಚಂದವೋ ಕಿನ್ನೂರಿ ನುಡಿಸೋಣ ಬೆರಳಿನಂದ ಚಂದವೋ ಕಿನ್ನೂರಿ ನುಡಿಸೋಣ ಬೆರಳಿನಂದ ಚಂದವೋ. ಚುಕ್ಕಿ ನುಂಗುರಕ್ಕೆ ನಾರಿ ಮನಸ್ಸಿಟ್ಟಳ್ಳೋ, ಬೆಳ್ಳಿಯುಂಗುರಕ್ಕೆ ನಾರಿ ಮನಸ್ಸಿಟ್ಟಳ್ಳೋ, ಬೆಳ್ಳಿಯುಂಗುರಕ್ಕೆ ನಾರಿ ಮನಸ್ಸಿಟ್ಟಳ್ಳೋ, ಚುಕ್ಕಿಯುಂಗುರಕ್ಕೆ ನಾರಿ ಮನಸ್ಸಿಟ್ಟಳ್ಳೋ, ಬೆಳ್ಳಿಯುಂಗುರಕ್ಕೆ ನಾರಿ ಮನಸ್ಸಿಟ್ಟಳ್ಳೋ, ಬೆಳ್ಳಿಯುಂಗುರಕ್ಕೆ ನಾರಿ ಮನಸ್ಸಿಟ್ಟಳ್ಳೋ. ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಆರೂರ ಕೇರಿಯ ಗಾರೆ ಪಡಸಾಲೆ ಮ್ಯಾಲೆ, ಆರೂರ ಕೇರಿಯ ಗಾರೆ ಪಡಸಾಲೆ ಮ್ಯಾಲೆ, ಆರೂರ ಕೇರಿಯ ಗಾರೆ ಪಡಸಾಲೆ ಮ್ಯಾಲೆ, ಲೋಲು ಕಿನ್ನೂರಿಯ ನುಡಿಸೋನೆ ಜೋಗಿ, ಲೋಲು ಕಿನ್ನೂರಿಯ ನುಡಿಸೋನೆ, ಲೋಲು ಕಿನ್ನೂರಿಯ ನುಡಿಸೋನೆ, ಲೋಲು ಕಿನ್ನೂರಿಯ ನುಡಿಸೋನೆ. ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ ಅರಮಾನೆ. ಅತ್ತಿತ್ತ ಬಂದರೆ ಅತ್ತೆ ಮಾವರ ಬೈಯಲ್ಲಿಕ್ಕೆ, ಅತ್ತಿತ್ತ ಬಂದರೆ ಅತ್ತೆ ಮಾವರ ಬೈಯಲ್ಲಿಕ್ಕೆ, ಆನೆ ಸಾಲ ನಾನು ಕದನೇನೆ ನಾರಿ, ಕುದುರೆ ಸಾಲ ನಾನು ಕದನೇನೆ, ಆನೆ ಸಾಲ ನಾನು ಕದನೇನೆ, ಕುದುರೆ ಸಾಲ ನಾನು ಕದನೇನೆ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಎಲ್ಲಾರ್ನು ಬಿಟ್ಟ ಮೇಲೆ ನನ್ನನ್ನೇಕೆ ಬಿಡಲೊಲ್ಲೆ. ಎಲ್ಲಾರ್ನು ಬಿಟ್ಟ ಮೇಲೆ ನನ್ನನ್ನೇಕೆ ಬಿಡಲೊಲ್ಲೆ, ನಿನ್ನಲ್ಲಿ ನನಗೆ ಮನಸಾದೆ, ನಿನ್ನಲ್ಲಿ ನನಗೆ ಮನಸಾದೆ, ನಿನ್ನಲ್ಲಿ ನನಗೆ ಮನಸಾದೆ, ನಿನ್ನಲ್ಲಿ ನನಗೆ ಮನಸಾದೆ. ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ನನ್ನ ತೊಳಲಿ ನಿನ್ನ ಕಿನ್ನೋರಿ ಮಾಡಿಕೊಂಡು, ನನ್ನ ತೊಳಲಿ ನಿನ್ನ ಕಿನ್ನೋರಿ ಮಾಡಿಕೊಂಡು, ಅಂದದ ಪದವ ನುಡಿಸೇನೋ ನಾರಿ, ಅಂದದ ಪದವ ನುಡಿಸೇನೋ, ಅಂದಾದ ಪದವ ನುಡಿಸೇನೋ, ಚಂದಾದ ಪದವ ನುಡಿಸೇನೋ. ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಬೆಟ್ಟ ಹತ್ತೋಗ ಬೆಟ್ಟ ಇಳಿದು ಹೋಗಬೇಕು, ಬೆಟ್ಟ ಹತ್ತು ಹೋಗಬೇಕು, ಬೆಟ್ಟ ಇಳಿದು ಹೋಗಬೇಕು, ಅಲ್ಲದೆ ಕಣೆ ನನ್ನ ರಮಾನೆ ನಾರಿ, ಅಲ್ಲದೆ ಕಣೆ ನನ್ನ ರಮಾನೆ, ಅಲ್ಲದೆ ಕಾಣೆ ನನ್ನ ರಮಾನೆ, ಅಲ್ಲದೆ ಕಾಣೆ ನನ್ನ ರಮಾನೆ. ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಸಾಮಾನ್ಯವಾಗಿ ಈ ಹಾಡನ್ನ ಅರ್ಜುನ ಜೋಗಿ ಹಾಡ್ದ ಅಂತ ಹೇಳಿ ಎಲ್ಲರೂ ಕೂಡ ಇಷ್ಟು ಹೇಳ್ಕೊತ ಬರ್ತಾ ಇದ್ದಾರೆ. ಆದರೆ ರಾವಣ 72 ಮೇಳಕರ್ತ ರಾಗಗಳನ್ನ ಕಂಡುಹಿಡ್ದ ಅಂತ ಹೇಳಿ ಶಾಸ್ತ್ರೀಯ ಸಂಗೀತದ ಅವರ ನಂಬಿಕೆ. ರಾವಣ ಕಂಡುಹಿಡ್ದ, ಮತ್ತೆ ಅವನು ಈ ಕಿನ್ನೂರಿ ಅನ್ನೋ ಒಂದು ವಾದ್ಯ ಇಟ್ಕೊಂಡು ಬಂದಿದ್ದ, ಅವನು ಸಂಗೀತಗಾರ ಅಂತ ಹೇಳಿ ಶಾಸ್ತ್ರೀಯ ಸಂಗೀತದ ನಂಬಿಕೆ ಇದೆ. ಹಂಗಾಗಿರೋದ್ರಿಂದ ಆಮೇಲೆ ಅವಳು ಜೋಗಿ ಅನ್ನೋ ಪರಿಕಲ್ಪನೆಯಲ್ಲಿ ಕೇಳ್ತಾ ಇದ್ರೆ ನಿನ್ನ ಅರಮನೆ ಎಲ್ಲಿ ಅಂತ ಕೇಳ್ತಾ ಇರೋದು. ಅವನು ಹೇಳ್ತಾನೆ ಯಾಡನ್ ಮುಂದೆ, ಬೆಟ್ಟ ಹತ್ತು ಹೋಗ್ಬೇಕು, ಬೆಟ್ಟ ಇಳಿದು ಹೋಗ್ಬೇಕು, ಅಲ್ಲದೆ ನನ್ನ ಅರಮನೆ ಅಂತ ಮುಂದೆ ಹೇಳ್ತಾನೆ. ಹಂಗಾಗಿ ರಾವಣ ಮತ್ತೆ ಸೀತೆಯ ಪ್ರಸಂಗಕ್ಕೆ ಈ ಹಾಡು ಹುಟ್ಟಿರೋದು ಅಂತ ಹೇಳಿ ನಾವು ಅಂದಾಜು ಮಾಡ್ಬೇಕಿದನ್ನು.